ಕ್ರೀಡೆಗಳ ಆಯೋಜನೆಯು ಸಮಾಜದಲ್ಲಿ ಪರಸ್ಪರ ಸೌಹಾರ್ದತೆಯ ಸಂಕೇತವನ್ನು ಪ್ರತಿಪಾದಿಸುತ್ತದೆ ಎಂದು ಜಿಲ್ಲಾ ಎಸ್ಎನ್ಡಿಪಿ ಯೂನಿಯನ್ ಅಧ್ಯಕ್ಷ ವಿಕೆ ಲೋಕೇಶ್ ಹೇಳಿದರು. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಎಸ್ಎನ್ಡಿಪಿ ನಾಪೋಕ್ಲು ಶಾಖೆ ವತಿಯಿಂದ 171ನೇ ಶ್ರೀ ನಾರಾಯಣಗುರು ಜಯಂತಿ ಹಾಗೂ ಓಣಂ ಆಚರಣೆ ಪ್ರಯುಕ್ತ ಆಯೋಜಿಸಲಾದ ಸೌಹಾರ್ದಕೂಟ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ದೀಪ ಬೆಳಗಿಸುವ ಮೂಲಕ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕ್ರೀಡೆಯು ವ್ಯಾಯಾಮ ಮಾತ್ರವಲ್ಲದೆ ಮನೋರಂಜನೆ ಕೂಡ ಆಗಿದೆ. ಕ್ರೀಡೆಗಳ ಆಯೋಜನೆಯಿಂದ ಸಮಾಜದಲ್ಲಿ ಪರಸ್ಪರ ಸೌಹಾರ್ದತೆ ಹೆಚ್ಚಾಗಲು ಕಾರಣವಾಗಿದೆ. ಕ್ರೀಡೆ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಸದೃಢವಾಗಲು ಮೂಲ ಕಾರಣ. ಸಮಾಜದಲ್ಲಿ ಯಾವುದೇ ಧರ್ಮ, ಜಾತಿ, ರಾಜಕೀಯವಿಲ್ಲದೆ ಕ್ರೀಡಾ ಪ್ರತಿಭೆಗಳಿಗೆ ಗೌರವ ಸಿಗುವುದು ಕ್ರೀಡೆಯಿಂದ ಮಾತ್ರ ಎಂದರು. ಜಿಲ್ಲಾ ಎಸ್ಎನ್ಡಿಪಿ ಸಂಘಟನೆಯ ಕಾರ್ಯದರ್ಶಿ ಪ್ರೇಮಾನಂದ ಅವರು ಮಾತನಾಡಿ, ಎಸ್ಎನ್ಡಿಪಿ ಸಂಘಟನೆ 1903ರಲ್ಲಿ ಮಹಾನ್ ಮಾನವತಾವಾದಿ ಶ್ರೀ ನಾರಾಯಣ ಗುರುಗಳು ಹುಟ್ಟುಹಾಕಿದ ಬಲಿಷ್ಠ ಸಂಘಟನೆಯಾಗಿದೆ. ಈ ಸಂಘಟನೆಯೊಂದು ಕೊಡಗು ಜಿಲ್ಲಾದ್ಯಂತ 18,000ಕ್ಕೂ ಅಧಿಕ ಸದಸ್ಯರನ್ನು ಒಳಗೊಂಡಿದೆ. ಶ್ರೀ ನಾರಾಯಣ ಗುರುಗಳ ಆದರ್ಶ ಸಿದ್ಧಾಂತಗಳನ್ನು ಪಾಲಿಸಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಸಂಘಟನೆ ಇಂದು ಯಶಸ್ಸನ್ನು ಕಂಡಿದೆ ಎಂದರು. ನಾಪೋಕ್ಲು ಶ್ರೀ ಪೊನ್ನುಮುತ್ತಪ್ಪ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಎಕೆ ಚಂದ್ರನ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಕ್ರೀಡಾಕೂಟಕ್ಕೆ ಶುಭ ಕೋರಿದರು. ಎಸ್ಎನ್ಡಿಪಿ ಸಂಘಟನೆ ನಾಪೋಕ್ಲು ಶಾಖೆಯ ಅಧ್ಯಕ್ಷ ಟಿಸಿ ಲವಾರವರ ಅಧ್ಯಕ್ಷತೆಯಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಮಂಡಲ ಎಸ್ಎನ್ಡಿಪಿ ಉಪಾಧ್ಯಕ್ಷ ಸುರೇಶ್, ನಾಪೋಕ್ಲು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಟಿಪಿ ಸುಕುಮಾರ್, ಆಚರಣಾ ಸಮಿತಿ ಅಧ್ಯಕ್ಷ ಶ್ರೀಧರ್, ಮಾಜಿ ಅಧ್ಯಕ್ಷ ಟಿಸಿ ರಾಜೀವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಕೆಟ್ ಪತನ. ಗೆಲೆ ರಫೀಕ್ ರಮೇಶ್. Wide ball sir.
ಅಭಿಮಾನಿಗಳೇ, ನಿಜಕ್ಕೂ ನಮಗೆ ನಿಜವಾಗಲೂ ಒಂದು ಸಂತೋಷದ ವಿಷಯ ಈ 3-4 ದಿವಸಗಳು. ಕಾರಣ ಅಂದರೆ ಕೊಡಗು ಜಿಲ್ಲೆಯ ಕಾವೇರಿ ಪುಣ್ಯನದಿ ಉದ್ಭವಿಸಿದಂತಹ ಈ ಪುಣ್ಯ ನಾಡಿನಲ್ಲಿ, ನಾಡಿನ ತೀರದಲ್ಲಿ ನಮಗೆ ಇಂತಹ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಶ್ರೀನಾರಾಯಣರು ಕೊಟ್ಟಂತಹ ದೊಡ್ಡ ಒಂದು ಆಶೀರ್ವಾದ. ನಮ್ಮ ಯುವಕರು, ನಮ್ಮ ಬಂಧು ಮಿತ್ರರು ಎಲ್ಲರೂ ಸೇರಿ ಇಂತಹ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿದ್ದಾರೆ. ಈ ಕಾರ್ಯಕ್ರಮವು ಚೆನ್ನಾಗಿ ಉತ್ತಮವಾಗಿ ನಡೆಯಲಿ, ಯಾವ ಅಡೆತಡೆಗಳು ಬಾರದಂತೆ.
ಒಂದು ವ್ಯಾಯಾಮ ಮಾತ್ರ ಅಲ್ಲ, ಕ್ರೀಡೆ ಒಂದು ಮನೋರಂಜನೆ ಕೂಡ. ಜೊತೆಗೆ ಕ್ರೀಡೆ ಅದೊಂದು ಸೌಹಾರ್ದತೆಯ ಸಂಕೇತ ಅಂತ ಕರೀತಾರೆ. ಕ್ರೀಡೆ ಆರ್ಥಿಕವಾಗಿ ಸದೃಢ ಆಗಲಿಕ್ಕೂ ಕೂಡ ಒಂದು ಮೂಲ ಕಾರಣ.
ಕ್ರೀಡೆ ಸೌಹಾರ್ದತೆ ಸಂಕೇತ ಯಾಕೆ ಅಂತ ಹೇಳಿದ್ರೆ, ಕಾರ್ಯದರ್ಶಿಗಳು ಉಲ್ಲೇಖವನ್ನು ಮಾಡಿದರು. ಕ್ರೀಡೆಯಲ್ಲಿ ಯಾವುದೇ ಧರ್ಮ, ಜಾತಿ, ರಾಜಕಾರಣ ಇನ್ನೊಂದು ಇಲ್ಲದೇನೆ ಒಬ್ಬ ಕ್ರೀಡಾ ಪ್ರತಿಭೆಗೆ ಗೌರವ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಎಲ್ಲ ರಂಗದಿಂದಲೂ ಎಲ್ಲ ವಿಭಾಗದಿಂದಲೂ ಗೌರವ ಸಿಗುವಂಥದ್ದು ಕ್ರೀಡೆಯಿಂದ ಮಾತ್ರ. ಜೊತೆಯಲ್ಲಿ ಇವತ್ತು ನಾನು ರಾಜೀವ್ ಅಣ್ಣವ್ರ ಕೈಲಿ ಕೇಳ್ತಾ ಇದ್ದೆ, ಎಷ್ಟು ಮಂದಿ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ, ಎಷ್ಟು ಟೀಮ್ ನೋಂದಾಯಿಸಿದೆ ಅಂತ ಹೇಳಿ. ಸುಮಾರು 30 ಟೀಮ್ ಈಗಾಗಲೇ ನೋಂದಾಯಿಸಿದೆ ಅಂದರು. ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಬರುವಂಥವ್ರು 30 ಅಂದ್ರೆ 300 ಮಂದಿ, 300ಕ್ಕಿಂತ ಜಾಸ್ತಿ ಆಯ್ತು. ಈ 300 ಮಂದಿ ಈ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಬಂದು ನಾಪೋಕ್ಲಲ್ಲಿ ಬಂದು ಸೇರ್ಕೊಂಡು ಪರಸ್ಪರ ಸೌಹಾರ್ದತೆಯನ್ನ, ಸಂಬಂಧವನ್ನ, ಪರಿಚಯವನ್ನ ಬೆಳೆಸಲಿಕ್ಕೆ ಕ್ರೀಡೆ ಒಂದು ಸೇತುವೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗಾಗಿ ನನಗನ್ನಿಸ್ತಾ ಉಂಟು, SNDP Napoklu ಶಾಖೆ ಕ್ರೀಡೆಯನ್ನ ಒಂದು ಮಾಧ್ಯಮವಾಗಿ ಸೌಹಾರ್ದತೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಕ್ರೀಡೆಯನ್ನ ಮಾಧ್ಯಮವಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ. ಹಾಗೇನೆ ವ್ಯಾಯಾಮ ಅನ್ನೋದು ನಿಮಗಂತೂ ಗೊತ್ತಿದೆ. ಇವತ್ತು ಕ್ರೀಡೆ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ, ಒಬ್ಬ ಕ್ರಿಕೆಟ್ ಕ್ರೀಡಾಪಟು ಕೋಟ್ಯಾಂತರ ರೂಪಾಯಿಗೆ ಹರಾಜಾಗುವಂಥದ್ದನ್ನು ನಾವು ಕಾಣ್ತೇವೆ. ಅಲ್ದೇನೆ ಒಬ್ಬ ಕ್ರೀಡಾಪಟುವಿನ ಮುಖವನ್ನ ಯಾವುದೋ ಜಾಹೀರಾತಿನಲ್ಲಿ ತೋರಿಸಿದ್ರೆ ಸಾಕು, ಕೋಟ್ಯಾಂತರ ರೂಪಾಯಿ ಅವರು ಆ ಜಾಹೀರಾತಿಗೆ ಪಡೀತಾರೆ ಅಂತ ಹೇಳಿದ್ರೆ, ಒಂದು ಕ್ರೀಡೆಗೆ ಎಷ್ಟು ಮಟ್ಟಿಗೆ ಆಸಕ್ತಿ ನಮ್ಮ ದೇಶದ ಜನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅದರಲ್ಲೂ ಕೂಡ ವಿಶೇಷವಾಗಿ ಕ್ರಿಕೆಟ್ ಅಂತೂ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಪ್ರೇಕ್ಷಕರಿಗಿರುವಂತಹ ಒಂದು ಕ್ರೀಡೆ ಅಂತ ಹೇಳಿದ್ರೆ ಅದು ಕ್ರಿಕೆಟ್. ಇವತ್ತು ಕ್ರಿಕೆಟ್ ಏನಾದರೂ ವರ್ಲ್ಡ್ ಕಪ್ ನಡೀತಾ ಇದೆ ಅಂತ ಹೇಳಿದ್ರೆ ಬಹುಶಃ ನಾಪೋಕ್ಲು ನಗರ ಕೂಡ ಸ್ತಬ್ಧ ಆಗ್ತದೆ ಅಂತ ನನಗೆ ಕಾಣ್ತಾ ಇದೆ. ಎಲ್ಲರೂ ಕೂಡ ಟಿವಿ ಪರದೆ ಮುಂದೆ ಕುಳಿತಿರ್ತಾರೆ. ಹಾಗಾಗಿ ನಾಪೋಕ್ಲು ಶಾಖೆಯವರು ಬಹಳ ವ್ಯವಸ್ಥಿತವಾಗಿ ಸಂಘಟನೆಯನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ತಗೊಂಡೋಗ್ತಾ ಇದ್ರಿ. ನನಗೆ ಬಹಳ ಸಂತೋಷ ಆಯಿತು. ಭಾಗಮಂಡಲದ ಪದಾಧಿಕಾರಿಗಳು ಈ ಕಡೆ ಕಕ್ಕಬ್ಬೆ ಅವರು ಯಾರ ಹೆಸರು ಕೇಳಿದ್ರು. ತಮ್ಮ ಕಾರ್ಯವ್ಯಾಪ್ತಿ ತುಂಬಾ ದೊಡ್ಡದಿದ್ರು ಕೂಡ ಸಂಘಟನೆಯನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ರಿ. ಲವ ಅವರ ನೇತೃತ್ವದಲ್ಲಿ ಒಂದು ಈ ಬಾರಿ ಅಂತೂ ಜಿಲ್ಲಾ ಮಟ್ಟದ ಕ್ರೀಡೆಯನ್ನು ಆಯೋಜನೆ ಮಾಡುವ ಮುಖಾಂತರ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮುಖಾಂತರ, ಜೊತೆಗೆ ಮುಂದಿನ 23ನೇ ತಾರೀಕು ನಡೆಯುವಂತ ಬೃಹತ್ ಕಾರ್ಯಕ್ರಮ, ಒಂದೆರಡು ದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದೇ ಬಹಳ ಕಷ್ಟ. ನಾವು ಕೂಡ ಯೂನಿಯನ್ನಲ್ಲಿ ನಾನು ಬೇರೆ ಬೇರೆ ಸಂಘಟನೆಯಲ್ಲಿ ಜವಾಬ್ದಾರಿಯನ್ನು ತಗೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಆದ್ರೆ ಒಂದೋ ಎರಡು ದಿನ ಒಂದು ಕಾರ್ಯಕ್ರಮವನ್ನು ರೂಪಿಸೋದು ಅಂತ ಹೇಳಿದ್ರೇನೆ ತುಂಬಾ ಕಷ್ಟ. ಅದರಲ್ಲಿ 4 ದಿನ ಕ್ರೀಡೆಯನ್ನು ಆಯೋಜನೆ ಮಾಡಿಕೊಂಡು, ಅದು ಅಲ್ಲದೆ ಬೃಹತ್ ಕಾರ್ಯಕ್ರಮವನ್ನು 23ನೇ ತಾರೀಕು ನಾರಾಯಣ ಗುರು ಜಯಂತಿ ಮತ್ತು ಓಣಂ ಹಬ್ಬವನ್ನು ಆಚರಿಸುವ ಮುಖಾಂತರ ಇಡೀ ನಾಪೋಕ್ಲಿನಲ್ಲಿ ಒಂದು ಹಬ್ಬದ ವಾತಾವರಣವನ್ನ ತಾವೇನು ಆಯೋಜನೆ ಮಾಡಿದ್ರಿ, ಎಲ್ಲ ಕಾರ್ಯಕ್ರಮ ಕೂಡ ಭಗವಂತನ ಆಶೀರ್ವಾದ, ನಾರಾಯಣ ಗುರುಗಳ ಆಶೀರ್ವಾದ ಇರಲಿ, ತಮ್ಮ ಎಲ್ಲ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲಿ ಅಂತ ಹೇಳಿ ಗುರುದೇವನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು, ಹಾಗೇನೆ ತಾವು ಕೂಡ ಯೂನಿಯನ್ ಒಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡು ತಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ಕೊಡಗು SNDP union ಕೂಡ ನಾಪೋಕ್ಲು ಶಾಖೆಯ ಹಿಂದೆ ಯಾವಾಗಲೂ ಇರುತ್ತೆ ಅಂತ ಹೇಳಿ ವ್ಯಕ್ತಪಡಿಸುತ್ತಾ, ಹಾಗೇನೆ ಆಯೋಜನೆ ಮಾಡಿದಂತ ತಾವು ಲವ ಸೇರಿ ಎಲ್ಲರೂ ಕೂಡ ಪದಾಧಿಕಾರಿಗಳಿಗೆ ಶುಭವನ್ನು ಕೋರ್ತಾ, ಎಲ್ಲ ಕ್ರೀಡಾ ಪಟುಗಳು ಕೂಡ ಕ್ರೀಡೆಯನ್ನು ಒಂದು ಸ್ಪರ್ಧೆ ರೀತಿಯಲ್ಲಿ ತಿಳ್ಕೊಂಡು, ಯಾರು ತೀರ್ಪುಗಾರರಿದ್ದಾರೋ ಅವರ ತೀರ್ಪಿಗೆ ಮನ್ನಣೆಯನ್ನು ಇಟ್ಕೊಂಡು ಯಾವುದೇ ಅಡಚಣೆಗಳಿಲ್ಲದೇನೆ ನಾವೆಲ್ಲರೂ ಕೂಡ ಒಂದು ಸೌಹಾರ್ದತೆಯಿಂದ ಈ ಕ್ರೀಡೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ವಿನಂತಿಯನ್ನ ಮಾಡಿಕೊಂಡು, ಕ್ರೀಡಾಪಟುಗಳು ಕೂಡ ವಿನಂತಿಯನ್ನ ಮಾಡಿಕೊಂಡು ನನ್ನ ಮಾತಿಗೆ ಇತಿಶ್ರೀಯನ್ನು ಆಡ್ತಾ ಇದ್ದೇನೆ. ಧನ್ಯವಾದ.
ಎಲ್ಲ SNDPಯ ಎಲ್ಲ ಪದಾಧಿಕಾರಿಗಳೇ, ಸರ್ವ ಸದಸ್ಯರುಗಳೇ, ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ಹಾಗೆ ಪುಟಾಣಿ ಮಕ್ಕಳೇ, ಎಲ್ಲ SNDPಯಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳಾ ಸದಸ್ಯರುಗಳೇ, ಎಲ್ಲ ಗೌರವಾನ್ವಿತರೇ, SNDP ಸಂಘಟನೆ ದೇವರೇ ಹುಟ್ಟು ಹಾಕಿರ್ತಕ್ಕಂಥ ಒಂದು ಸಂಘಟನೆ. 1903ರಲ್ಲಿ ಮಹಾನ್ ಮಾನವತಾವಾದಿ ಶ್ರೀ ನಾರಾಯಣ ಗುರುಗಳು ಹುಟ್ಟುಹಾಕಿರ್ತಕ್ಕಂಥ ಒಂದು ಬಲಿಷ್ಠ ಸಂಘಟನೆ. 1903ರಲ್ಲಿ ಹುಟ್ಟುಹಾಕಿ ಇಂದಿನವರೆಗೆ ಸುಮಾರು ನಮ್ಮ ಕೊಡಗು ಜಿಲ್ಲೆಯಾದ್ಯಂತ 18,000 ಸದಸ್ಯರನ್ನು ಒಳಗೊಂಡಂತಹ ಬೃಹತ್ ಸಂಘಟನೆ ಎಂದು ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ, ಖಂಡಿತವಾಗಿಯೂ ವಾಸ್ತವ ಸತ್ಯ. ಇಂದು ಪ್ರಪಂಚದಾದ್ಯಂತ 33 ಲಕ್ಷಕ್ಕಿಂತಲೂ ಅಧಿಕ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಬೃಹತ್ ಸಂಘಟನೆ. ಇಂತಹ ಒಂದು ಸಂಘಟನೆಯ ಸದಸ್ಯರಾಗಲಿಕ್ಕೆ ನಾವು ಪುಣ್ಯ ಮಾಡಿದ್ದೇವೆ ಎಂದು ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಕೊಡಗು ಜಿಲ್ಲೆಯಾದ್ಯಂತ 38 ಶಾಖೆಗಳನ್ನು ಹೊಂದಿರತಕ್ಕಂಥ ಬೃಹತ್ ಸಂಘಟನೆ ನಮ್ಮ ಕೊಡಗು ಜಿಲ್ಲೆಯ ಯೂನಿಯನ್ನ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದಲ್ಲದೆ ದಕ್ಷಿಣ ಕನ್ನಡದಲ್ಲೂ ಕೂಡ ಸುಮಾರು 12 ಶಾಖೆಗಳು, ಶಿವಮೊಗ್ಗದಲ್ಲಿ ಒಂದು ಶಾಖೆ, ಮೈಸೂರಿನಲ್ಲಿ ಒಂದು ಶಾಖೆ, ಒಟ್ಟಿನಲ್ಲಿ ಕೊಡಗು ಯೂನಿಯನ್ನ ಅಧೀನದಲ್ಲಿ ಸುಮಾರು 50 ಶಾಖೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಯೂನಿಯನ್ನ ವತಿಯಿಂದ ಇರ್ಬೋದು, ಹಾಗೆ ಶಾಖೆಗಳ ಮುಖಾಂತರ ಏನು ನಾರಾಯಣ ಗುರುಗಳು ಈ ಹಿಂದೆ ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಆದರ್ಶ ಸಿದ್ಧಾಂತಗಳೇನಿದೆ, ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಮನುಷ್ಯನಿಗೆ ಅಂತ ಹೇಳುವಂತ ಸಿದ್ಧಾಂತ, ಹಾಗೂ ಸಂಘಟನೆಯಿಂದ ಶಕ್ತರಾಗಿರಿ ಮತ್ತು ವಿದ್ಯೆಯಿಂದ ಪ್ರಬುದ್ಧರಾಗಿರಿ ಅಂತ ಹೇಳ್ತಕ್ಕಂಥ ಆ ಸಂಘಟನೆ ಹುಟ್ಟು ಹಾಕಿದಂತಹ ಅಂದಿನಿಂದ ಇಂದಿನವರೆಗೆ ಬೃಹತ್ ಸಂಘಟನೆಯಾಗಿ ಬೆಳೆದು ನಾವುಗಳು ಒಂದು ಕಾಲದಲ್ಲಿ ಯಾವ ರೀತಿಯಲ್ಲಿ ಇದ್ದೇವೆ, ಆದರೆ ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಎಷ್ಟೊಂದು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದ್ದೀವಿ ಎಂಬುದನ್ನ ಈಗ ತಿಳಿದುಕೊಳ್ಬೇಕಾದಂತ ಅನಿವಾರ್ಯತೆ, ಅವಶ್ಯಕತೆ ನಮ್ಮ ಮುಂದೆ ಇದೆ. ಆ ಬದ್ಧತೆಯನ್ನು ಕೂಡ ಪ್ರದರ್ಶನ ಮಾಡಬೇಕಂತ ಅನಿವಾರ್ಯತೆ ಇದೆ. ನಾಪೋಕ್ಲು ಶಾಖೆ ಬಹಳ ಹಿಂದಿನಿಂದಲೂ ಕಾರ್ಯನಿರ್ವಹಿಸ್ತಾ ಬರ್ತಾ ಇರ್ತಕ್ಕಂಥ ಶಾಖೆ. ಈ ತರಹದ ಹಲವಾರು ಕಾರ್ಯಕ್ರಮಗಳನ್ನ ಇಲ್ಲಿ ಆಯೋಜನೆ ಈಗಾಗಲೇ ಮುಂದೆ ಕೂಡ ಅಧ್ಯಕ್ಷರು ಮಾತನಾಡ್ತಾ ಹೇಳ್ತಾ ಇದ್ರು. ನಾವು ಈಗಾಗಲೇ ಇಂತಹ ಕಾರ್ಯಕ್ರಮವನ್ನ ಒಂದೆರಡು ಕಾರ್ಯಕ್ರಮಗಳು ಇಲ್ಲಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದ್ದೇವೆ. ಇದೇನು ನಮಗೆ ಪ್ರಥಮ ಕಾರ್ಯಕ್ರಮ ಅಲ್ಲ, ಇಂತಹ ಕಾರ್ಯಕ್ರಮವನ್ನ ಮಾಡಿ ಅನುಭವ ಇದೆ. ಆದ್ದರಿಂದ ಇಂಥ ಬಹುದೊಡ್ಡ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಮಗೇನು ಅಂತಹ ಕಷ್ಟ ಆಗ್ಲಿಕ್ಕಿಲ್ಲ. ಇದನ್ನ ಯಶಸ್ಸಿನೆಡೆಗೆ ಕೊಂಡೊಯ್ಯುತ್ತಾ ಇದ್ದೀವಿ ಅಂತ ಹೇಳುವಂತ ಮಾತನ್ನ ಹೇಳಿದಾಗ ನನಗಂತೂ ಬಹಳ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ಇಲ್ಲಿ ಬಹಳಷ್ಟು ಎಲ್ಲಾ ವಿಭಾಗದ ಎಲ್ಲ ಸಮುದಾಯದ ಜನ ಇರ್ತಕ್ಕಂಥ ಒಂದು ಪ್ರದೇಶ, ಬಹಳಷ್ಟು ಚಟುವಟಿಕೆಗಳು ಇರ್ತಕ್ಕಂಥ ಒಂದು ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಸಮುದಾಯರು, ಬಲಾಢ್ಯರು, ಬಲಹೀನರು ಎಲ್ಲರೂ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಒಂದು ಕ್ರೀಡಾಕೂಟವನ್ನ, ಅದು ಎಲ್ಲರಿಗೆ ಸೀಮಿತವಾಗಿ, ಏನು ನಾರಾಯಣ ಗುರುಗಳ ಆಶಯ ಏನಿದೆ, ಒಂದೇ ಜಾತಿ ಒಂದೇ ಮತ ಒಬ್ಬನೇ ದೇವರು ಅಂತ ಹೇಳುವಾಗೆ ಇದು ಒಂದೇ ಸಂಘಟನೆಗೆ ಒಂದೇ ಜಾತಿಗೆ ಸೀಮಿತ ಆಗಿಲ್ಲ. ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಈ ಕ್ರೀಡಾಕೂಟಗಳು ಕ್ರಿಕೆಟ್ ಇರ್ಬೋದು, ಇಲ್ಲ ಹಗ್ಗ ಜಗ್ಗಾಟ ಇರ್ಬೋದು, ಎಲ್ಲರಿಗೂ ಸಂಬಂಧಪಟ್ಟ ಹಾಗೆ ಯಾರು ಕೂಡ ಭಾಗವಹಿಸಬಹುದು ಎಂಬ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ಅದೇ ರೀತಿಯಲ್ಲಿ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲೂ ಕೂಡ ಇಷ್ಟೊಂದು ಬಹು ದೊಡ್ಡ ಮೊತ್ತದ ನಗದು ಬಹುಮಾನ ಮತ್ತೊಂದು ಆಕರ್ಷಕ ಟ್ರೋಫಿ ಎಲ್ಲ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ. ಈ ಕಾರ್ಯಕ್ರಮಗಳು ಯಾವುದೇ ತರಹದ ಅಡೆತಡೆಗಳಿಲ್ಲದೆ ಆ ವಿಘ್ನಾಶಕನ ಅನುಗ್ರಹದಿಂದ ಮತ್ತು ಸ್ವರ್ಗದ ಉಚ್ಚಾಸನದಲ್ಲಿ ಕುಳಿತು ನಾರಾಯಣ ಗುರುಗಳು ಕೂಡ ಈ ಕಾರ್ಯಕ್ರಮವನ್ನೆಲ್ಲ ವೀಕ್ಷಣೆ ಮಾಡ್ತಾ ಇರುವುದು, ಅವರ ಒಂದು ಅನುಗ್ರಹ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇದ್ದು ಯಾವುದೇ ಅಡೆತಡೆಗಳಿಲ್ಲದೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸಾಗಲಿ ಎಂಬುದಾಗಿ ನಾನು ಆಶಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಏನು ಅಂತ ಹೇಳಿದ್ರೆ, ಹೇಗೆ ಇದೇ ಪರಿಸ್ಥಿತಿ ಅಂತ ಹೇಳಿದ್ರೆ, ಯಾವುದೋ ಒಂದು ಪ್ರಾರ್ಥನಾ ಮಂದಿರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಆದ್ರೆ ಅಲ್ಲಿ ಆ ಪ್ರಾರ್ಥನಾ ಮಂದಿರಕ್ಕೆ ಹೋಗುವಂತ ಜನಗಳು ಮಾತ್ರ ಸೀಮಿತ ಆಗಿರ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗೆ ಒಂದು ಚರ್ಚ್ನಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಅಲ್ಲಿ ಕೂಡ ಆ ಸಮುದಾಯಕ್ಕೆ ಸೀಮಿತ ಆಗಿರ್ತಕ್ಕಂಥ ಜನಗಳು ಮಾತ್ರ ಇರುವಂತಹ ಪರಿಸ್ಥಿತಿ. ಇನ್ನೊಂದು ದೇವಸ್ಥಾನದ ಕಾರ್ಯಕ್ರಮದಲ್ಲೂ ಕೂಡ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜನಗಳು ಮಾತ್ರ ಸೇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಇವತ್ತು ಒಂದು ಕ್ರೀಡಾ ಧರ್ಮ ಮತ್ತು ನಮ್ಮ ಈ ಭಾರತೀಯ ಸೇನಾ ಧರ್ಮದಲ್ಲಿ ಮಾತ್ರ ಇಂತಹ ಎಲ್ಲರೂ ಕೂಡಿ ಮಿಂಗಲಾಗಿ ಪ್ರೀತಿಯಿಂದ, ಸೌಹಾರ್ದತೆಯಿಂದ, ಅತ್ಯಂತ ಅನ್ಯೋನ್ಯತೆಯಿಂದ ಸೇರುವಂತಹ ಒಂದು ಕಾರ್ಯಕ್ರಮ ಇದಾಗ್ತದೆ. ಇವತ್ತು ನಮ್ಮ ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಮದುವೆನೇ ಇರಲಿ, ಆ ಸಂದರ್ಭದಲ್ಲೂ ಕೂಡ ಪಕ್ಕದ ಮನೆಯ ತಿಮ್ಮಯ್ಯನನ್ನೇ ಕರೆದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತಹದ್ರಲ್ಲಿ ಎಲ್ಲರನ್ನ ಒಗ್ಗೂಡಿಸಿ ಮಾಡುವಂತಹ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ಸಿನೆಡೆಗೆ ಕೊಂಡೊಯ್ಯುವಲ್ಲಿ ಇಲ್ಲಿನ ಸಂಘಟನೆಯ ಪದಾಧಿಕಾರಿಗಳೇ ಶಕ್ತಿ ನೀಡಲಿ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸಾಗಲಿ ಎಂಬುದಾಗಿ ಆ ದೇವರಲ್ಲಿ ಬೇಡಿಕೊಳ್ತಾ ನನಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ವಂದಿಸಿ ನನ್ನ